ಟಕಳ ಟಕಳ ಇವತ್ತೈತಿ ನಿಂದ ಮಾರಿ ಹಬ್ಬ. ಏನ್ ಮಾಡಕತ್ತಾಳ ಭಾರತಿ ಅಕ್ಕ? ನನ್ನ ನೀನು ಆಟ ಆಡ್ಸಕ್ಕಾಗಂಗಿಲ್ಲ, ನಿನ್ನ ಆಟ ಹೆಂಗೆ ಆಡಿಸ್ತೀನಿ ನೋಡಕಂತ ಇವತ್ತ. ಭಾರತಿ ಅಕ್ಕ, ಅಯ್ಯೋ ನಿನ್ನ ನಾ ಹೆದರೇ ಬಿಟ್ಟಿದ್ನಲ್ಲ. ಯಾಕಕ್ಕ? ಅದೇನಪ್ಪ ಅಂದ್ರೆ ಮನ್ಯಾಗ ಒಂದೇ ಥರ ನಾಟಕ ನೋಡಿ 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 ಬೋರ್ ಆಗೈತೆ, ಅದಕ್ಕೆ ಒಂದು ಹೊಸ ನಾಟಕ ಚಲೋ ಮಾಡೋಣ ಅಂತ. ಎಂಟರ್ಟೈನ್ಮೆಂಟ್ ಬೇಡ ಅಂದ್ ಮನ್ಯಾಗ. ಭಾರತಿ ಅಕ್ಕ ಏನು ಹೇಳಾಕತ್ತಿ ನೀನು? ತಡಿ ಸ್ವಲ್ಪ ನೋಡಕಂತೆ. ಅದು ನಿನ್ನ ಕೈಯಾಗಿಂದ ಏನ? ಓ ಇದ ಹ್ಞೂ ಇದನ್ನ ನಾನು ನನ್ನ ಬಾಯಿಲೆ ಹೇಳೋದು ಬೇಡ. ಇದನ್ನ ಒಂದು ಸ್ವಲ್ಪ ತಡಿ, ಇದು ಏನು ಅಂತ ಹೇಳಿ ನಿನಗೆ ಹಿಂದೆಗಡೆ ಗೊತ್ತಾಗುತ್ತೆ. ಏನು ಮಾಡಕ್ ಹೊಂಟಿ ನೀನು? ಕಾದ್ ನೋಡ. ಅಂದಂಗೆ ತಿರುಪತಿ ಅವ್ರು ಎಲ್ಲದಾರ? ಇಲ್ಲೇ ಇರ್ಬೇಕಕ್ಕ. ಓ ಅವರ ಬಂದ್ರ ನೋಡಕ್ಕ. ಅದು ರಮೇಶ್ ಅದನಲ್ರಿ, ಅವ ಕಾಯಿ ಒಡೆದಿಟ್ಟು ಹೋಗ್ಬಿಟ್ಟಾನ. ನನಗೆ ಯಾಕೋ ಕುಡಿಬೇಕು ಅನ್ಸವಲ್ದು, ಮತ್ತು ನಾನು ಈಕಿ ಕುಡಿ ಅಂದಿನ್ರಿ ಆ ಭಾರತಿಗೆ, ಆಕಿನೂ ಒಲ್ಲೆ ಅಂತಂದ್ಲು. ಅದಕ್ಕೆ ನಿಮ್ಮ ಅಣ್ಣ ನೀವು ಕುಡಿದು ಬಿಡ್ರಿ ಅಂತ.
ಓ ಅಷ್ಟೇ ರೀ, ತಡ್ರಿ ಹಂಗಾರೆ ಕುಡಿತೀವಿ. ಏ ಅಣ್ಣ ಬಾ ಇಲ್ಲಿ.
ಏ ಯಾಕ ನನ್ನ ಗಂಡಗೆ ಏನಾರು ಮಾಡಿಗಿಡಿಟ್ಟಿಯವ? ನಿಮ್ಮ ಯಜಮಾನ್ರಿಗೆ ಏನೂ ಹಾಕಿಲ್ಲ, ನೀವು ಸುಮ್ಮರು.
ಇವನ್ ಯಾಕೆ ಎಳ್ನೀರು ನಮ್ಗೆ ಕೊಡಕತ್ತಿ ಏ ಅಣ್ಣ ಅದು
ರೀ ಸತ್ಯವಾನ್ ಸಾವಿತ್ರಪ್ಪನ ಗತಿ ಅಕ್ಕ ಏನು ಹೇಳ ಅದನ್ನ ಹೇಳಕ್ಕೆ ಹೋಗ್ಬೇಡ್ರಿ, ಏನಾರ ಒಂದು ಸುಳ್ಳು ಹೇಳ್ರಿ. ಹ್ಞೂ ನಿಮ್ಮ ಅಣ್ಣ ಮೊದ್ಲೇಕ ಸಂಶಯದವ ಅದಾನ.
ಅದು ಏನ ಆ, ಅದು ಒಂದು ಗೊಂಚಲನ ಕಡ್ಕೊಂಡ್ ಬಿದ್ದು ಬಿಟ್ಟಿತ್ತಂತ ಎಳ್ನೀರಿಂದ, ಅದಕ್ಕೆ ಅಷ್ಟ್ರು ಕುಡಿದ್ರಾತಂತೇಳಿ ಕಡಿದ್ ನೋಡು ಎಳ್ನೀರ್ನ ಕುಡಿ.
ಬೇಷ್ ಆತ್ ಬಿಡಪ್ಪ. ಹ್ಞೂ ಇದು ಯಾಕೆ ಉರಿಯಾಕತ್ತಿತ್ತು? ಹ್ಞೂ ಗ್ಯಾಸ್ ಹಿಡ್ದಂಗೆ ಆಗ್ಬಿಟ್ಟತಿ ಹೊಟ್ಟಿ, ಚಲೋ ಆತ್ ತಗೋ.
ಆರ್ತಿ ನೀ ಕುಡಿ ಹಿಡಿ.
ಆರ್ತಿ ನಾನು ಆಗೆಲ್ಲ ಕುಡ್ದೀವಿ ತಗೋರಿ, ನೀವು ಕುಡೀರಿ. ಕುಡಿ ಕುಡಿ ಟಕೊಳ ಐತಿ ಇವತ್ತು ನಿಂದ ಮಾರಿ ಹಬ್ಬ. ಈ ಟಕೊಳಂದು ಈಕಿ ಮುದೋಡಿದು ಐತ್ ನೋಡಿ ಇವತ್ತು ಮಾರಿ ಹಬ್ಬ. ಅಕ್ಕ ಏನಂತ ಗೊತ್ತನಾಗವಲ್ದು. ತಡಿಯ ಪಿಕ್ಚರ್ ಅಭಿ ಬಾಕಿ ಹೇ ನೋಡಕಂತೆ. ಇವ್ವ ಇದು ನೀವು ಹೊಟ್ಟೆ ಗುಡು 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 ಅನ್ನಕತ್ತಿಲ್ಲ.
ಈ ಅತ್ತಿಗೆ ಏನಂತೇನು ಹೊಟ್ಟೆ ಬೇರೆ ಸಜ್ಜೋರಿ ಇಲ್ಲ ಅಂದ್ಲು, ಯಾ ಇದ್ದಿದ್ದು ಕಸ್ಕ ಮಸ್ಕ ತಿಂತಾಳ, ಮತ್ತೆ ಇನ್ನೇನಾಗುತ್ತ? ಇಲ್ಲಿ ಬಿಡಲಿ, ನನಗೂ ತಂದೆಗೆ ಯಾಕೋ ಹೊಟ್ಟೆ ಗುಡ್ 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 ಅನ್ನಕತ್ತೈತಿ. ಏ ಇದೇನು ಪಾಳೆ ಹಚ್ಚಾರ ನೀಬ್ರು? ಇವ್ರಿಬ್ರಿಗೆ ಏನಾತೇನು?
ಅಯ್ಯೋ ಏನು ಕೇಳ್ತೀರಿ? ಹ್ಞೂ ಕಚ್ಕ ಮುಚ್ಕ ತಿಂತಾರ. ನಮ್ಮದಕ್ಕೆ ಐತಲ್ಲ ನಿಮ್ಮ ಅತ್ತಿ. ಹ್ಞೂ ಏನೇನಾರ ತಂದು ಕೊಡ್ತಾಳ ನಿಮ್ಮಣ್ಣ. ಅದು ಕಂಡಾರ ಕಾಣ್ಲಾರ್ದಾರ ಗತಿ ಕಪ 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 ತಿಂತಾರ. ಮತ್ತೆ ಅದಕ್ಕೆ ಚರಿ ಹಿಡ್ಕೊಂಡು ಅಡ್ಡಾಡಕತ್ತಾರ ನೋಡು.
<laughs> ಏನೋಪ್ಪ. ಅಯ್ಯೋ ಎತ್ತಿ ಲಗೋ ಬಾಬೆ, ಅಯ್ಯೋ ಯವ್ವ ಹೊಟ್ಟಿ ಲಗೋ ಬಾಬೆ.
ಏ ಮುಲ್ಲಾ ಲುಗುಲ ಬಾಲೋ ತಿರುಪತಿ ಹೊಟ್ಟಿ ಯವ್ವ. ಇನ್ನೇನೈತೆ ಅನ್ಕತಿ? ನಾನು ನಮ್ಮ ಅಕ್ಕ ಇಲ್ಲಿ ನಿಂತಿದ್ವಿ, ನಿಮ್ಮ ಅತ್ತಿ ಎಲ್ಲಿ ಕರ್ಕೊಂಡು ನಮ್ಮ ತಲೆ ಮ್ಯಾಗ ಬರ್ತಾಳ ಏನಂತಿನ್ನ.
ಏ ನೀವೇನ್ ತಪ್ಪು ಮಾಡಿರಿ, ನಿಮ್ಗೆ ಯಾಕಂತಾಳ ಆಕಿ?
ಏನಾರ ಆತಂದ್ರ ಬರೀ ನಮ್ಮ ಮ್ಯಾಗ ಕಣ್ಣಿರ್ತಾವ ನಮ್ಗ ಅಂತಾರ ನಿಮ್ಮ ಅತ್ತಿ. ಅದಕ್ಕೆ ಅಂದೆ ನಾನು. ಸುಳ್ಳು ಅಂದ್ರೆ ನೋಡ್ರಿ ಈ ಸದ್ಯಕ್ಕೆ ಬರೋಣ ಹೆಂಗಂತಾರ ನೋಡೋರು.
ಯವ್ವ ಹೊಟ್ಟೆ, ಈ ಎಳ್ನೀರ್ನಾಗ ಏನೋ ಸೇರಿಸ್ದಂಗಿದ್ರಪ್ಪ, ಅಂದಲೇ ಹಿಂಗತಿ ಆಗೈತ್ಲೋ ತಿರುಪತಿ. ಯಪ್ಪ ಹೊಟ್ಟೆ <laughs> ಬರೋಬ್ಬರಿ ಆಗೈತಿ ನೋಡು.
ನನ್ನ ಹೊತ್ತಿನೂ ಯಾಕ ನಾ ಗುಡು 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 ಗಡ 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 ಅನ್ನಕತ್ತೈತಿ ಬೇ.
ನನಗೆ ಗೊತ್ತೈತಪ್ಪ, ಈ ಆರ್ತಿ ಬಾರ್ತಿ ಏನೋ ಮಾಡ್ಯಾರ ಅಂದಲೇನೆ ಹಿಂಗತಿ ಆಗೈತಿ.
ಏನಂತ ಮಾತಾಡ್ತಿ ಬೇ? ಅವ್ರಿಬ್ರು ಏನ್ ಬಿಟ್ಟಿ ಸಿಕ್ಕಾರನ? ಒಟ್ಟೆ ಈ ಮ ಈ ಮನ್ಯಾಗ ಒಂದ್ ಏನಾರ ಆತಿಲ್ಲ, ಆ ಅವ್ರ ಮ್ಯಾಗನ ನೋಡು, ಯಾಕೆ ಆತಿರ್ತಿಯಲ್ಲ ಅವ್ರ ಮ್ಯಾಗ ಹರ್ಲಿ ಒರ್ಸ್ಬೇಕಂತೇಳಿ.
ನಿನಗೆ ಗೊತ್ತಿಲ್ಲಪ್ಪ, ಇವರು ಒಂದ ದಾರ ಮುಣಗಾರಿಲ್ಲ. ಯಪ್ಪ ಹೊಟ್ಟೆ, ಈ ಎಳ್ನೀರು ಕುಡ್ದಿಂದ ಹಿಂಗತಿ ಆತು.
ನೀವು ಕುಡ್ದು ಎಳ್ನೀರು ನಾನು ಕುಡ್ದೀನಿ, ಮತ್ತೆ ನನಗೆ ಯಾಕಾಗಿಲ್ಲ? ಮತ್ತೆ ಆಗ ಅದಾಗ ಇರ್ದಂದಾಗ ಇವ್ರಿಬ್ರು ಕುಡ್ದಾರ, ಮತ್ತೆ ಇವ್ರಿಗೇನೂ ಆಗಿಲ್ಲ. ಸುಮ್ಮನೆ ಕಚ್ಕೊಂಬಸ್ತ ಏನಾರು ತಿನ್ಕೊಂತ ಅಡ್ಡಾಡ್ತೀರಿ, ಅದಕ್ಕೆ ಹಿಂಗತಿ ಆಗತ್ತೆ. ಶನಿ ಆಗಿರ್ ತೋರಿ, ಏನಾದ್ರೂ ಅವ್ರ ಮ್ಯಾಗ ಹಲ್ಲಿ ಒರ್ಸೋದು ಅನ್ಬಿ. ಒಬ್ಬ ಮನುಷ್ಯ ಬೇಡ ಅಂದ್ರೆ ಮುಗ್ದು ಹೋತು. ಅದೇನೋ ಒಂದು ಗಾದೆ ಐತೆ, ಅದೇನೋ ಮೊಸರಂದಾಗ ಬ್ಯಾಡತ್ತಂದ್ರ ಮೊಸರಂದಾಗೂ ಕಲ್ ಹುಡುಕ್ಯಾಡ್ತಾರಂತ, ಹಂಗತಿ ಆತವ ನಿಂದ.
ನನ್ನ ಗಂಡನ ಎಷ್ಟು ನಂಬಿದ್ದೆ, ನನ್ನ ಗಂಡ ನನಗೆ ದ್ರೋಹ ಮಾಡಿಬಿಟ್ಟ. ನೀ ಚಂದಿಲ್ಲ, ನೀನ್ ಯಾವ ಲಗ್ನ ಹಾಕಿದ್ದ ಅಂತ ಅಂದ್ಬಿಟ್ಟ. ಯವ್ವ, ಇದನ್ನೆಲ್ಲ ಕೇಳಿಸ್ಕೊಂಡು ನಾ ಬದುಕಬೇಕಾ?
ಹನುಮಂತಿ, ಯಾಕೆ ಬೇ ಮಕ ಸಪ್ಪಾಗೈತಲ್ಲ, ಯಾಕೆ ಏನಾತು? ಹಾ ಮತ್ತ ನಿಮ್ಮ ಅತ್ತಿ ಗಂಗಿ ಗುಂಗಿ ಏನಾರ ಎಬ್ಸಿಲ್ಲನ? ಯಾಕೆ ಹಿಂಗತಿದಿ ಬೇ? ನಾನು ಒಂದ್ ಎರಡು ದಿನ ಇದ್ದಿದ್ದಿಲ್ಲವ, ಅಂದ್ರ ನಮ್ದು ಮೀಟಿಂಗ್ ಇತ್ತು, ಅದಕ್ಕೆ ಅಧ್ಯಕ್ಷ ನಾನ ಅಂತ ನಿನ್ಗೆ ಗೊತ್ತೈತಲ್ಲ. ಇಲ್ಲಿ ಏನೇನು ನಡೀತೆ ಅಂತ ನನಗೆ ಗೊತ್ತೂ ಇಲ್ಲ. ಯಾಕೆ ಬೇ ಯಾವಾಗ್ಲೂ ಆ ಕುಲು ಕುಲು ಅಂತ ನಕ್ಕೊಂತ ಅಡ್ಡಾಡೋಕಿ ಏನಾತು?
ಏನಿಲ್ಲ ಬಿಡಪ್ಪ ಮಾವ, ಒಂದ್ ಸುದ್ದಾಗಿ ತನ್ನರೊಳಗ ಮತ್ತೊಂದ್ ಸಮಸ್ಯೆ ಚಾಲೂ ಆಗುತ್ತ. ನಾ ಹುಟ್ಟದಂತ ನಕ್ಷತ್ರನ ಬರೋಬ್ಬರಿ ಇರ್ತಂಗಿಲ್ಲ. ನಾ ಇದ್ರ ಅದ ಏನ್ ಮಾಡೋದು ಬಿಡು, ಯಾರಿಗೆ ಏನ್ ಪ್ರಯೋಜನ ಐತಿ?
ಯಾಕೆ ಬೇ ಹನುಮಂತಿ ಹಂಗ್ಯಾಕಂತಿ? ಮತ್ತೆ ಹೇಳು ಗಾ, ನನ್ನ ಹೆಂಡತಿ ಗುಂಗಿ ಹಂಗೇನಾರ ಮಾಡಿದ್ಲಂದ್ರ ಆಕಿನ ಊಟ ಬೈಟ್ ಮಾಡಿಸ್ತೀನಿ. ಹ್ಮ್ ಮತ್ತ ತಂದ್ ಹಳೆ ಚಾಳಿ ಚಲೋ ಮಾಡಿದ್ಲನ ಆಕಿ? ಹ್ಮ್ ಹೇಳು, ಮುಚ್ಚಿಟ್ಕೋಬೇಡ ಹೇಳು.
ನಮ್ಮ ಅತ್ತಿ ದೇವ್ರಂತಾಕಿ, ಆಕಿ ಮ್ಯಾಗ ಸೋಪ ಯಾಕೆ ಹೇಳ ಮಾವ? ಮುದಿದೇವ ಬಂದಂಗೈತಿ, ಎಲ್ಲಿ ಹೋಗಿದ್ದೆ ಮುದಿದೇವ ಅಂತ ಕೇಳ್ತಂತ ತಡಿ. ಏ ಮುದಿದೇವ, ಎಲ್ಲಿದಿ? ಹಿಡ್ದಿನ ಎಲ್ಲಿ ಹೋಗಿದ್ದಿ?
ನಾ ಮುದಿದೇವ ಆದ್ರ ನೀನು ಏನು ಮುದೋಡಿ ಆಗಿಲ್ಲನ? ಅರ್ಜೆಂಟು ಮೀಟಿಂಗ್ ಇತ್ತ ನನಗ ಬಾ ಅಂತ ಹೇಳ್ಬಿಟ್ರ, ಹಿಂಗಾಗಿ ಹೋಗ್ಬಿಟ್ಟೆ, ನಿಮ್ಗೆ ಹೇಳಕ್ ಆಗ್ಲೇ ಇಲ್ಲ.
ಹೌದೌದೌದೌದೌದೌದು. ಹ್ಮ್ ದೊಡ್ಡ ಮೀಟಿಂಗ್, ಈ ದೇವ್ಗಳಿಗೂ ಮೀಟಿಂಗ್ ಇರ್ತಾವ ಅಂತ ಹೇಳಿ ಇದ ಮೊದ್ಲೇಕ ಗೊತ್ತಾಗಿದ್ದು.
ನಾವು ನಿಮ್ಮಂಗನ ಆದ್ರ ನಾವು ನಿಮ್ ಕಣ್ಣಿಗೆ ಕಾಣ್ತಿರಂಗಿಲ್ಲ ಅಷ್ಟ. ನಮ್ಮ ಜಗ್ಗ ಸಮಸ್ಯೆ ಇರ್ತಾವು. ಅದು ಬಿಡು, ನನ್ ಸೊಸಿಗೆ ಏನಾರ ಅಂದೆನ? ನನ್ನ ಸೊಸಿ ಹಿಂಗ್ಯಾಕದಾಳ?
ನಿನ್ನ ಮಗ ದೊಡ್ಡ ಕೆಲಸ ಮಾಡ್ಯಾನ, ತುರಾಯಿ ಹಚ್ಕೊಂಡಂತ ಕೆಲಸ, ಅದಕ್ಕ ನಿನ್ ಸೊಸಿ ಹಿಂಗತಿ ಅದ.
ಏ ಬಿಡಿಸಿ ಹೇಳಲ್ಲಿ, ನೀ ಹಿಂಗ ಒಳ ಮುಚ್ಕ ಹೊರ ಮುಚ್ಕ ಮಾಡಿ ಮಾತಾಡಿದ್ರ ನಮ್ಗೆ ಗೊತ್ತಾಗಂಗಿಲ್ಲ ಏನನ್ನೋದು ಹೇಳು.
ನೀನು ಗುಡಿ ಕಟ್ಟಿದೆ, ನಿನ್ನ ಮಗ ಕಳ್ಸ ಇಟ್ಟಾನ ನೋಡು, ನಿನ್ ಚಾಳಿನ ನಿನ್ನ ಮಗಗ್ ಬಿದ್ದತಿ.
ಏನ್ ಹೇಳಾಕತ್ತಿಲ್ಲ ಗುಡಿ ಗುಂಡ್ರ ಅಂತೇಳಿ, ಏನಾತ ಬಿಡಿಸಿ ಹೇಳ.
ನೀನು ಮಲ್ಲಿ ಜೊತೆ ಟಿಕಿ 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 ಮಾಡಕ್ ಹೋದೆ, ಅವ ಇಮ್ಲಿ ಜೊತೆ ಕಕ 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 ಮಾಡಕ್ ಹೋದ್ ನೋಡು, ನಿನ್ನ ಮಗ ಅನ್ಸ್ಕೊಂಡ. ನಿನ್ ಸಸಿ ಅದಕ್ಕ ಗಳ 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 ಆಳಕತ್ತಾಳ ನೋಡು.
ಏಯ್, ನನ್ನ ಮಗ ಅಂತವ ಅಲ್ಲ, ಏ, ಏನ್ ಹೇಳ್ತಿ?
ಹ್ಮ್ ನಾನು ಅನ್ನ ಅನ್ಕೊಂಡಿದ್ದೆ ಸಂಪನ್ ಹಂಪನ್ ಅದಾನ ಅಂತೇಳಿ. ಅವ ಮಾತಾಡೋದು ನೋಡ್ಬೇಕು, ಆ ನಮೂನಿ ಮಾತಾಡ್ತಾನ. ಹಾ, ನನ್ನ ಸೊಸಿ ಚಂದ ಇಲ್ಲ ಅಂತ ಹೇಳ್ತಾನ ನೋಡು ನಿನ್ನ ಮಗ. ಅದಕ್ಕ ಒದ್ದು ಹೊರಗೆ ಹಾಕಿ ನೋಡು. ಈಗ ಇಮ್ಲಿ ಮನಿಗೆ ಓಡಿ ಹೋಗ್ಯಾನ. ಈಕಿ ಗಳ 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 ಕಣ್ಣೀರ್ ಸುರ್ಕೊಂತ ಅದ್ಕೊಂತ ಕುಂತ ನೋಡು. ಸುಮ್ಮಿರಲಿ, ಅವ ಎಲ್ಲಿ ಹೋಗಂಗಿಲ್ಲ, ಹೊಳ್ಳಿ ಬರ್ತಾನ ಅಂತ ಹೇಳಾಕತ್ತೀನಿ. ದನ ಹರಿಗ್ಯಾಡಿ ಮತ್ ಹೊಳ್ಳಿ ಒಂದಿನ ಬಿಟ್ರು ಮತ್ ಹೊಳ್ಳಿ ಬರಬೇಕಾ ಮನಿಗೆ ಹೇಳಾಕತ್ತೀನಿ. ಇದು ನನ್ನ ಸೊಸಿ ತಿಳ್ಕೊಳವಲ್ದು.
ಓ, ಇಂಥದೇ ವಿಷಯನ ನಾವ ಅವನವನ ತಡಿ, ಅವ್ನ್ ಹೆಂಗ್ ದಾರಿ ತರ್ಬೇಕು ಅನ್ನೋದು ನನಗ್ ಗೊತ್ತೈತಿ. ಆ, ಬೇ ಹನುಮಂತಿ, ನೀ ತಲೆ ಕೆಡಿಸ್ಕೋಬೇಡ. ಮುಕ್ಳಿ ಮುಚ್ಕೊಂಡು ಹೊಳ್ಳಿ ಆ ಮನಿಗೆ ಬಂದು ನಿನ್ನ ಕಾಲ್ ಹಿಡ್ಕೋಬೇಕ, ಹಂಗತಿ ಮಾಡಿ ಕೈ ಬಿಡ್ತೇನಿ, ನೀ ಸುಮ್ಮಿರ್ಬಿ. ಅವ್ನ್ ಏನ್ ಮಾಡ್ಬೇಕು ಅನ್ನೋದು ನನಗ್ ಗೊತ್ತೈತಿ.
ಹ್ಮ್ ರಗತ ವಂಶ ಎಲ್ಲಿ ಬಿಡ್ಬೇಕದು? ನಿನ್ನಂತೆನೆ ನಿನ್ನ ಮಗ ಅದಾನ.
ಸುಮ್ಮನೆ ಫಾಲ್ತು ಮಾತಾಡೋದು ಬಿಡು. ಒಂದಿಟ್ಟು ನನ್ನ ಸೊಸಿಗೆ ಒಂದಿಟ್ಟು ಧೈರ್ಯ ಹೇಳು.
ನಾ ಬೇರೆ ಹೇಳಿದ್ದಾಗೈತಿ, ಅದೇನ್ ಸುದ್ದ ಮಾಡ್ತೀಯನ ಸುದ್ದ ಮಾಡು. ತಾನಾಗ್ಲೇ ಮುಕ್ಳಿ ಕಾಸು ಹಚ್ಕೊಂಡು ಓಡ್ ಬಂದಿರ್ಬೇಕು ನೋಡು, ಹಂಗತಿ ಮಾಡು.
ಸರ್ ಬರ್ತೀನಿ ಅಂದಿದ್ರು, ಇನ್ನೂ ಬರ್ಲಿಲ್ಲಲ್ಲ.
ಮಲ್ಲ, ಇದೆಲ್ಲ ಬೇಕಾಗಿತ್ತ? ಅದು ಪಾರವನ ಹಂಗ ಮಾಡ್ತತಿ ಹುಡುಗಿ, ಬ್ಯಾಡ ಅಂದ್ರು ಕೇಳಿಲ್ಲ. ಏನೈತಿ ಮಾತಾಡೋದು ಅಂತದು? ಲಗ್ನಾಗಿಂದ ಮಾತಾಡಕ್ ಬರಂಗಿಲ್ಲನು?
ಏ ಎತ್ತಿ, ಅವು ಏನೋ ಪರ್ಸನಲ್ ಆಗಿರ್ತಾವು, ನಾವೆಲ್ಲರೂ ಇದ್ದಾಗ ಮಾತಾಡಕ್ ಆಗಂಗಿಲ್ಲ. ಏನೋ ಮಾತಾಡೋದೈತಂದಾರ ಹೋಗ್ ಬಾ, ಏನಾಗತ್ತ?
ಏ ಹೋಗತ್ತಾಗ. ಏ, ಇದು ಪಾರವ ಹುಡುಗಿ ಆ ಸೀರೆ ಬ್ಯಾಡ ಚುಡಿದಾರ ಹಾಕೊಂಡು ಹೋಗಂತೆ, ಇದನ್ನ ಹಾಕಿ ಕಳಿಸ್ಬಿಟ್ಟ ನಾನು ಒಟ್ಟ ಗಾಮಗಲ್ದಪ್ಪ.
ಏ ಎತ್ತಿ, ಕರೆ ಹೇಳ್ತೀನಿ, ಹರಿದ್ ಹುಡುಗಿ ಕಂಡಂಗ ಕಾಣಕತ್ತೀವಿ ಪಾ, ಚಂದ ಆಗೈತಿ ನಿನಗಿದು ಚೂಡಿದಾರ, ನಿನ್ ಮಿಗಿದ್ ಇಂಥವ್ ಹಾಕೋಬೇ ಎತ್ತಿ.
ಏ ನಮ್ಗಿಂತವೆಲ್ಲ ಬೇಸಿ ಆಗಂಗಿಲ್ಲ. ಏ ಮಾತಾಡೋದಿತ್ತಂದ್ರೆ ಎದ್ರ ಬದ್ರ ಮಾತಾಡ್ಬೇಕು. ಅದೇನದು ಆ ಅಲ್ಲಿ ಕರ್ಕೊಂಡು ಹೋಗುದು, ಇಲ್ಲಿ ಮಾತಾಡೋದು, ನಮ್ಗೆ ಅಂಥವೆಲ್ಲ ಬೇಸಿ ಆಗಂಗಿಲ್ಲ, ಬಿಡಂಗಿಲ್ಲ. ಏ ಎಷ್ಟೊತ್ತಾತಿ ನೀ ನಿಂತು ಲಗುನ ಬರ್ಬೇಕಿಲ್ಲ ಹೇಳಿ ಟೈಮಿಗೆ.
ಏನಾರ ತೊಂದರೆ ಆಗಿರ್ಬೇಕು ಬಿಡು ಬೇ ಎತ್ತಿ. ನೋಡ್ ಸರ್ ಬಂದ ಬಿಟ್ರಿ ಎತ್ತಿ. ಒಬ್ಬ ನಮ್ಮ ಹೆಣ್ಮಾಸ್ಟರ್ ಅರ್ಬಟಾಗ್ಯಾರ. ಹ್ಮ್ ಇದೇನ್ ಎತ್ತಿ, ಆ ನಿಮ್ಮ ಮುಂದ ನಾವೇನೇನು ಅಲ್ಲವ, ಅರಬಟಾಗ್ಯಾರ ನೋಡು ಸರ್. ಪಾರು ಚೂಡಿದಾರ ಹಾಕಿಸ್ ಕಳಿಸಿ ಭಾಳ ಶಾಣೆತನ ಮಾಡಿಲ್ಲ ನೋಡಿ ಸರ್, ಇಷ್ಟು ಅರಬಟಾಗಿ ಬಂದಾರ. ನೀ ನೋಡಿದ್ರ ಆ ಹಳೆ ಮುದುಕಿಗತೆ ಸೀರೆ ಉಟ್ಕೊಂಡ್ ಬರ್ತೀನಿ ಅಂತ ನಿಂತಿದ್ದಿ.
ಮಲ್ಲ, ನನಗೆ ಒಂದು ನಮೂನಿ ನಾಚಿ ಬರಕತ್ತೈತಪ್ಪ. ಅಲ್ಲ, ಇದು ವಯಸ್ಸಿನಾಗ ಇದೆಲ್ಲ ಬೇಕಿತ್ತ?
ಯಾಕ ಲೇಟ್ ಆತಲ್ರಿ ಸರ್? ಅದು ಏನಾತಂದ್ರಿ, ಅದು ಹಳೆ ಗಾಡಿ ಇತ್ತಲ್ಲ, ಅದನ್ನ ಕೊಟ್ಟು ಇದನ್ನ ಹೊಸ ಗಾಡಿ ತಗೊಂಡೆ. ಅದು ಪೂಜೆ ಮಾಡಿಸ್ಕೊಂಡು ತಗೊಂಡ್ಬರೋ ಹೊತ್ತಿಗೆ ಇಷ್ಟೊತ್ತಾತ್ ನೋಡ್ರಿ. ಏ ಚಲೋ ಆತ್ ಬಿಡ್ರಿ ಸರ್, ಸ್ಕೂಟಿ ಚಲೋ ಐತ್ ಬಿಡ್ರಿ. ಎತ್ತಿ ಹೋ ಬಾ, ಹೊತ್ತಾಗತ್ತ.
ಹ್ಮ್, ಅಲ್ಲ, ನೀನು ಬಂದ್ಬಿಡು, ನಾನು ಒಂದು ನಮೂನೆ ಹಾಕತ್ತಪ್ಪ ಅವ್ರ ಕೂಡ ಹೋಗಾಕ.
ನಿಮ್ಮಿಬ್ರು ನೋಡು, ನಂದೇನೈತಿ ಬೇ, ನೀವಿಬ್ರು ಹೋಗಿ ಬರ್ರಿ. ಹ್ಮ್ ಇದೇದಕ್ಕೆ ಚಲೋ ಆಗವಲ್ದು? ಅಯ್ಯೋ, ಹೊಸ ಗಾಡಿ ತಗೊಂಡೆ, ಆ ಇದಕ್ಕೆ ಪೆಟ್ರೋಲ್ ಹಾಕ್ಸೋದು ನೆನಪು ಹಾರ್ಬಿಟ್ಟೆ. ಯಾಕ್ರಿ ಸರ್, ಏನಾತ? ಆ ಹೊಸ ಗಾಡಿ ತಗೊಂಡೇನಿಲ್ರಿ, ಆ ಊಬ್ನ್ಯಾಗ ಪೆಟ್ರೋಲ್ ಹಾಕ್ಸೋದ ನೆನಪು ಹಾರ್ಬಿಟ್ಟೆ ನಾನು. ಅಲ್ಲ, ನೀವೇನು ತಿಳ್ಕೊಳಂಗಿಲ್ಲ ಅಂದ್ರೆ ಆ, ಈ ಬೈಕ್ ತೊಗೊಂಡು ಹೋಗಿ ನಮ್ಮ ಮನೆ ಮುಂದೆ ಹಚ್ಚಿರ್ತೀನಿ, ನೀವು ನನ್ನ ಬೈಕ್ ತೊಗೊಂಡು ಹೋಗ್ಬೋದು. ಅಲ್ಲ, ನಿಮ್ಗೆ ಯಾಕೆ ತೊಂದ್ರಿ ಅಂತ. ಏ, ಅದೇನು ಹೊರಗನೆ ಸರ್, ಅದ್ರಾಗ ಏನೈತಿ, ಬರ್ರಿ ಸರ್. ಸರಿಯಾಗಿ ಕೂಡ್ರಿ. ಹ್ಞೂ ನಮ್ಮ ಅತ್ತಿದೊಂದು ಜೀವನ ಸರಿ ಆಗತ್ತೆ, ನಂಗೆ ಅದ ಭಾಳ ಖುಷಿ ಆಗ್ಬಿಟ್ಟತಿ.